ನಮಸ್ಕಾರ ವೀಕ್ಷಕರೇ, ನಾಲತವಾಡ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ವಿಜಯಪುರ ವಿಭಾಗದ ಮುದ್ದೇಬಿಹಾಳ ಘಟಕದ ನಾಲತವಾಡ ಹೋಬಳಿಯ ನಾಲ್ಕು ಸಾರಿಗೆ ಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಗೆಳೆಯರ ಬಳಗ ನಾಲತವಾಡ ಇವರಿಂದ ಸೇವಾ ನಿವೃತ್ತಿ, ಪದೋನ್ನತಿ ಹಾಗೂ ಅಪಘಾತ ರಹಿತ ಚಾಲನೆ ಮಾಡಿದ ಸಾರಿಗೆ ಸಿಬ್ಬಂದಿಗಳಿಗೆ ನಾಲತವಾಡದ ಬಸ್ ನಿಲ್ದಾಣದ ಮುಂಭಾಗದಲ್ಲಿ ಸನ್ಮಾನ ಸಮಾರಂಭ ನಡೆಯಿತು. ಮುದ್ದೇಬಿಹಾಳ ಘಟಕದ ನಿವೃತ್ತ ತಾಂತ್ರಿಕ ಸಿಬ್ಬಂದಿಯಾದ ಈರಣ್ಣ ಮ ಕಸಬೇಗೌಡರ್, ನಾಲತವಾಡ ಸಂಚಾರಿ ನಿಯಂತ್ರಕರಾಗಿ ಪದೋನ್ನತಿ ಪಡೆದ ರಜಾಕ್ ನಾಡದಾಳ್, ಅಪಘಾತ ರಹಿತ ಚಾಲನೆ ಮಾಡಿ ಮುಖ್ಯಮಂತ್ರಿಗಳ ಚಿನ್ನದ ಪದಕ ಪಡೆದ ಚಾಲಕ ಚಂದ್ರಶೇಖರ್ ಎಚ್ ಕಸಬೇಗೌಡ್, ಮುದ್ದೇಬಿಹಾಳ ಘಟಕದ ನಿವೃತ್ತ ಚಾಲಕ ಬಾಬು ಎಚ್ ನಾಡದಾಳ್, ಮುದ್ದೇಬಿಹಾಳ ಬಸ್ ನಿಲ್ದಾಣದ ಪದೋನ್ನತಿ ಸಂಚಾರಿ ನಿಯಂತ್ರಕರಾದ ನಾಗಪ್ಪ ಟಿ ಬಾಚಿಹಾಳ್ ಇವರನ್ನು ಸನ್ಮಾನಿಸಲಾಯಿತು. ಸಾರಿಗೆ ನಿವೃತ್ತ ನೌಕರ ಬಸವರಾಜ ಆವರಗಿ ಸಾರಿಗೆ ನೌಕರರ ನಿವೃತ್ತಿ ವೇತನ, ವರ್ಗಾವಣೆ ಇಲಾಖೆಯ ಹಿಂಬಡ್ತಿಯಿಂದ ನೌಕರರು ಅನುಭವಿಸುತ್ತಿರುವ ಸಂಕಷ್ಟಗಳನ್ನು ಹೇಳಿದರು. ಮುತ್ತು ಸ್ಥಾವರಮಠ ಮಾತನಾಡಿ, ನಾಲತವಾಡ ಪಟ್ಟಣಕ್ಕೆ ಬಸ್ ಡಿಪೋ ಮಾಡಲು ಹೋರಾಟ ಮಾಡಬೇಕಿದೆ ಎಂದರು. ಈರಣ್ಣ ಕಸಬೇಗೌಡರು, ರಜಾಕ್ ನಾಡದಾಳ್ ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸುರೇಶ್ ಹಿರೇಮಠ ವಹಿಸಿದ್ದರು. ಎಟಿಐ ದೊಡ್ಡಪ್ಪ ಬಿಳೆಬಾವಿ, ಸಂಗಣ್ಣ ತಾತ್ರೆಡ್ಡಿ, ಆದಪ್ಪ ಗಂಗನಗೌಡರ್, ಮೌನೇಶ್ ಪೇಟ್ಕರ್, ಅಮರೇಶ್ ಗಂಗನಗೌಡರ್, ಶರಣಪ್ಪ ಗಂಗನಗೌಡರ್, ಶಂಕರಣ್ಣ ಚಾಲ್ವದಿ, ಶರಣಯ್ಯ ಹಿರೇಮಠ ಇದ್ದರು. ಬಸ್ಸು ಕರಿಬಾವಿ ನಿರೂಪಿಸಿದರು. ಅಂಬರೀಶ್ ಗಂಗನಗೌಡರ್ ವಂದಿಸಿದರು. ವರದಿ ಅಬ್ದುಲ್ ರಜಾಕ್ ರಕ್ಕಸಗಿ, MD YouTube channel, Nalatwad.
ಬಸ್ಸಿನ ವ್ಯವಸ್ಥೆಗೆ ಅವ್ರಿಗೆ ಬಂದು ಊಟಕ್ಕೆ ಮಾಡಕ್ಕೆ, ಆಮೇಲೆ ಹಾಲ್ಟಿಂಗ್ ಇದ್ದು ಸ್ನಾನ ಮಾಡೋ ಹೋಗ್ಲಿ ಎಲ್ಲ ವ್ಯವಸ್ಥೆ ಇದೆ. ಅದಕ್ಕೆ ನಾ ಎಲ್ಲ ಕೇಳ್ಕೊಳ್ತೇನು, ನಮ್ಮವ್ರು ಎಲ್ಲೆಲ್ಲಿ ಬೇರೆ ಬೇರೆ ವಿಭಾಗದ ಕೆಲಸ ಮಾಡ್ತಿದ್ದೀರಿ, ಅವರು ಒಂದು ರೆಕಮೆಂಡೇಶನ್ ಮೇಲೆ ಒಂದು ಬಸ್ಸನ್ನು ಪ್ರಾರಂಭ ಮಾಡ್ಬೇಕಂತ. ಎಕ್ಸಾಂಪಲ್ ನಾನು ಹೇಳ್ತೀನಿ, ಬೆಂಗಳೂರು ವಿಭಾಗದಲ್ಲಿ ಕೆಲಸ ಮಾಡೋರು ಒಂದು ಬಸ್ಸನ್ನು ನಾಲ್ದವ್ರಿಗೆ ಒಂದು ಮಾಡೋದು, ನಮ್ಮ ಊರಿಗೆ ಬರ್ಲಿಕ್ಕೆ ಅನುಕೂಲ ಡಿಮಾಂಡ್ ಮಾಡ್ತಾ ಇದ್ದು ಒಂದೊಂದು ಕೊಡ್ತಾ ಇದ್ದಾರೆ, 10 ಬಸ್ಸಿನೊಳಗೆ ಒಂದು ಕೊಡ್ತಾ ಇದ್ದಾರೆ. ಅದಕ್ಕೆ ನಾವೆಲ್ಲ ಹೋರಾಟ ನನ್ನ ಬೆಂಬಲಾಗ ಎಲ್ಲರೂ ಬೇಕಂತ ನಾನು ಇವತ್ತಿನ ದಿವಸ ಈ ವೇದಿಕೆ ಮೇಲೆ ನಾನು ಒಂದು ಮಾತನ್ನು ಹೇಳಿ ನನ್ನ ಈಗ ಈ ಕಾರ್ಯಕ್ರಮಕ್ಕೆ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
39 ವರ್ಷ ಸೇವೆ ಸಲ್ಲಿಸಿ ಇಂದು ಒಂದು ತಿಂಗಳಾಯಿತು ನಾವು ರಿಟೈರ್ಮೆಂಟ್ ಆಗಿದ್ದೇವೆ. ಆದರೆ ಈ 39 ವರ್ಷಗಳಲ್ಲಿ ಆದಂಥ ಅನುಭವವನ್ನು ಹೇಳಬೇಕಾದ್ರೆ, ಈ STಯಲ್ಲಿ ಕೆಲಸ ಮಾಡ್ದಪ್ಪ ಅಂದ್ರೆ ಭಾಳ ಕಷ್ಟಕರವಾದ ಜೀವನ. ಅದರಲ್ಲೂ ತಾಂತ್ರಿಕ ಸಿಬ್ಬಂದಿಗಳು ಏನಾದರೂ ಮಾಡ್ಬೋದು, ಆದರೆ ಡ್ರೈವರ್ ಕಂಡಕ್ಟರ್ ಮಾತ್ರ ಭಾಳ ತೊಂದರೆದಾಯಕ ಜೀವನ ಅವ್ರದ್ದು. ಯಾಕಂತಪ್ಪ ಅಂದ್ರೆ ಹೋದವ್ರು ಹೊಳ್ಳಿ ಬರ್ತಾರಿಲ್ಲ ಗೊತ್ತೇ ಇಲ್ಲ. ನಮ್ಮ ಗಾಡಿಗಳು ಹೆಂಗಿರ್ತಾವ ಹೆಂಗಿಲ್ಲ, ಜನ ಹೆಂಗಿರ್ತಾರೋ ಹೆಂಗಿಲ್ಲ. ಆದ್ರೆ ಅವರು ಹೊಳ್ಳಿ ಬರೋದು ಭಾಳ ಕಷ್ಟ. ಇಂಥ ಕಷ್ಟದಲ್ಲಿ ಜೀವನ ಮಾಡಿದ್ರು ಅವರಿಗೆ ಸರ್ಕಾರ ಯಾವ ರೀತಿಯಿಂದ ಅವರಿಗೆ ಸಂಬಳ ಕಡಿಮೆ ಮತ್ತು ದುಡಿಯುವುದು ಹೆಚ್ಚು, ಈ ರೀತಿ ಮಾಡಿ ಅವರು ಭಾಳ ಕಿರುಕುಳ ಕೊಡ್ತಾರ. ಇದೆಲ್ಲ ತಪ್ಪಬೇಕು, ಮುಂದಿನ ದಿನಗಳಲ್ಲಿ ಈ ರೀತಿ ಆಗಬಾರ್ದು. ಮತ್ತು ಇನ್ನೇನಪ್ಪ ಅಂತಂದ್ರೆ ನಮ್ಮ ಪಟ್ಟಣ ಪಂಚಾಯತ್ ಐತೆ ನಮ್ಮೂರು, ಅದರಲ್ಲೂ ಬಹಳ ದೊಡ್ಡ ಪ್ರಮಾಣದಲ್ಲಿ ಬಸ್ ಸ್ಟ್ಯಾಂಡ್ ಆಗಿದೆ. ಇನ್ನೂ ಸಾರಿಗೆ ವ್ಯವಸ್ಥೆ ಬಹಳ ಆಗ್ಬೇಕಾಗಿದೆ ನಮ್ಮೂರಿಗೆ. ಇಲ್ಲಿ ಈ ವ್ಯಾಪಾರಸ್ಥರು ಇದರ ಬಗ್ಗೆ ಬಹಳ ಕಾಳಜಿ ವಹಿಸೋದಿಲ್ಲ. ಯಾಕಪ್ಪ ಅಂತಂದ್ರೆ ಅವ್ರಿಗೆ ಅವಶ್ಯಕತೆ ಇಲ್ಲ, ಐತೋ ಇಲ್ಲ ಗೊತ್ತಿಲ್ಲ ನನಗೆ.
ಸಂಸ್ಥೆ ಹುಟ್ಟಿದಾಗಿನಿಂದಲೂ ಇವತ್ತಿನ ದಿನ ತನಕನೂ ಯಾವ ಸರ್ಕಾರಗಳು ಕಾರ್ಮಿಕರ ಕಣ್ಣನ್ನು ಒರೆಸಲಿಕ್ಕೆ ಬರ್ತಾ ಇಲ್ಲ. ಪ್ರತಿಯೊಂದು ರಂಗದಲ್ಲಿಯೂ ಪ್ರತಿಯೊಂದು ಕ್ಷಣದಲ್ಲಿಯೂ ಕಾರ್ಮಿಕರ ಶೋಷಣೆ ಮಾಡುವಂತ ಮತ್ತು ಕಾರ್ಮಿಕರನ್ನ ತಪ್ಪು ದಿಶೆಗೆ ತೆರಳುವಂತಹ ಸರ್ಕಾರಗಳು ಇವತ್ತಿನವರೆಗೂ ಕೆಲಸ ಮಾಡ್ತಾ ಇದ್ದಾವೆ. ಯಾವುದೇ ಸರ್ಕಾರಗಳು, ಯಾವುದೇ ಮಂತ್ರಿಗಳಾಗಲಿ, ಯಾರೇ ಆಗಲಿ ಕಾರ್ಮಿಕರನ್ನ ಬಲಿಪಶು ಮಾಡುವಂತ ಕೃತ್ಯಕ್ಕೆ ಇಳಿತಾರೆ ವಿನ ಯಾರೂ ಕೂಡ ನಮ್ಮನ್ನ ಕರೆದು ಅವರಿಗೆ ನಮಗೆ ಶಕ್ತಿಶಾಲಿಯನ್ನಾಗಿ ನಿಲ್ಲುವಂತ ಯಾವ ಸರ್ಕಾರಗಳು ಇಲ್ಲ. ಆದಾಗ್ಯೂ ಕೂಡ ನಮ್ಮ ಮೇಲೆ ಆ ದೇವರ ಕೃಪೆ ನಮ್ಮಲ್ಲಿದೆ. ಯಾವ ಸಾರಿಗೆ ಸಂಸ್ಥೆ ನೌಕರರು ಇವತ್ತಿನ ಮಿತಿಯೊಳಗೂ ಯಾವ ಸರ್ಕಾರಕ್ಕೂ ನಾವು ಬಗ್ಗಿಲ್ಲ. ನಮ್ಮ ಕೃತಜ್ಞತೆಯನ್ನು ಏನ್ ಮಾಡಬೇಕು, ಎಂತ ಮಾಡ್ಬೇಕು ಅನ್ನೋದನ್ನು ನಾವು ಮುಂಚೂಣಿಯಾಗಿ ನಾವು ಏನಪ್ಪಾ ಅಂತ ಕಾರ್ಯಕ್ರಮ ನಾವು ಪ್ರಯತ್ನಿಸಿಕೊಟ್ಟಿದ್ದೀವಿ. ಹಲವಾರು ನಾವು ಎಲ್ಲ ಸ್ಟ್ರೈಕ್ಗಳನ್ನ ಮಾಡಿ ಮೊನ್ನೆ ಸಲ ನಾವು 150 ಕುಟುಂಬಗಳು ಇವತ್ತಿನ ಮಿತಿಗೂ ಬೀದಿ ಪಾಲಾಗಿದೆ. ಇವತ್ತಿನೂ ಕೂಡ ನಮ್ಮ ಸರ್ಕಾರ ಯಾವ ಆ ಕುಟುಂಬಕ್ಕೆ ಒಂದು ಅನುಕರಣೆ ಸದ್ಯಕ್ಕೆ ನಮಗೆ ನೀಡಿಲ್ಲ. ಆದ್ರೂ ಕೂಡ ನಾವು ಧೈರ್ಯದಿಂದ ಬದುಕ್ತಾ ಇದ್ದೀವಿ. ಯಾಕಂದ್ರೆ ಕೇಳಿ, 24 ತಾಸು ನಾವು ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ ನಮ್ಮ ಸಿಬ್ಬಂದಿಗಳು. ರಾತ್ರಿ ಹಗಲು ಏನೇ ನಾವು ಒಂದು ಒಂದು ಪ್ರಯಾಣಿಕರನ್ನ ಮುಟ್ಟಿಸಬೇಕಾದ್ರೆ ಎಷ್ಟೊಂದು ನಾವು ಶಕ್ತಿವಂತರಾಗಿದ್ದೀವಿ ಅಂದ್ರೆ ಅದು ನಮ್ಮ ದೇವರಿಗೆ ಗುರ್ತದು. ಇಂಥ ಒಂದು ಸಿಬ್ಬಂದಿಗಳಿಗೆ ಮಲತಾಯಿ ಧೋರಣೆ ಮಾಡುವಂತ ಈ ಸರ್ಕಾರಗಳು ನಮಗೆ ಎಂಥ ಕಷ್ಟ ಪರಿಸ್ಥಿತಿಯಲ್ಲಿ ಇದೆ ಅಂತಂದ್ರೆ ನಮಗೆ ಗುರ್ತದು. ಆದ್ರೂ ಕೂಡ ನಾವು ಭಾವನೆಗಾಗಿ ನಾವು ದುಡಿತಾ ಇದ್ದೀವಲ್ಲ, ಅದಕ್ಕಾಗಿ ನಾವು ಇವತ್ತಿನ ದಿನದಲ್ಲಿ ನಮಗೆ ದೇವರು ಯಾವುದೇ ಕಾರಣಕ್ಕೂ ಕಡಿಮೆ ಮಾಡಿಲ್ಲ. ಯಾವ ನಾವು ಕಡಿಮೆ ಮಾಡಿಲ್ಲ. ಆದ್ರೂ ನಾವು ಸರ್ಕಾರದಿಂದ ಏನು ಪಡ್ಕೋಬೇಕು, ಏನ್ ಮಾಡ್ಬೇಕು ಅನ್ನೋದು ಕೂಡ ಇವತ್ತಿನ ತಿಂಗಳು 38 ತಿಂಗಳ ನಮಗೆ ಹಿಂಬಾಕಿ ಇದೆ. ಸಾರಿಗೆ ನಿವೃತ್ತಿ ನೌಕರನ್ನ ನಿರ್ಲಕ್ಷ್ಯ ಮಾಡಿದ್ದಾರೆ. ಇಷ್ಟಾದ್ರೂ ಕೂಡ ನಾವು ಯಾವುದು ಜಪ್ಪಣೆ ನಾವು ಇವತ್ತಿನ ಸಂಸಾರ ಸಾಗಿಸ್ತಾ ಇದ್ದೀವಿ. ಪಿಂಚಣಿ ಇಲ್ಲ, ಕೇವಲ ನಾವು ನೌಕರಿ ಬಿಟ್ಟು ಬಂದ ಮೇಲೆ ಕೇವಲ 3,000 ರೂಪಾಯಿದೊಳಗೆ ನಾವು ಜೀವನ ಬದುಕಿಸ್ಬೇಕಾಗ್ತದೆ. ಎಲ್ಲರ ಕಣ್ಣಿಗೆ ಸಾರಿಗೆ ನೌಕರು ಏನು, ಅವ್ರು ಎಂಥದ್ದು ಭಾರಿ ಇರ್ಬೋದು ಅಂತ ತಿಳ್ಕೊಂಡಿರ್ಬೋದು. ಯಾವ ಕಾಲಕ್ಕೂ ನಮ್ಮ ಸರ್ಕಾರ ನಮಗೆ ಏನೂ ನೀಡಿಲ್ಲ.
ನಾವು ಇವರಿಗೆ ರಿಟೈರ್ಮೆಂಟ್ ಆಗಿದ್ದು ಕೇವಲ ಬರೀ 3,000 ರೂಪಾಯಿದೊಳಗೆ ನಾವು ಬದುಕಬೇಕಾಗ್ತದೆ. ಇಂತಹ ಪರಿಸ್ಥಿತಿಯಲ್ಲಿ ನಾವು ಇವತ್ತು ಬದುಕ್ತಾ ಇದ್ದೀವಿ. ಯಾವ ಸರ್ಕಾರವೂ ನಮ್ಮ ಕಣ್ಣೆತ್ತಿ ನೋಡ್ತಾ ಇಲ್ಲ. ಅವ್ರು ಏನಪ್ಪಾ ಅಂತಾರೆ, ಯಾವ ಸರ್ಕಾರವೂ ನಮಗೆ ಇವತ್ತು ಯಾವುದೇ ಸರ್ಕಾರ ಇರಲಿ, 38 ತಿಂಗಳು ಇವತ್ತು ಬಿ ವಿಜೇಂದ್ರ ಅವ್ರು ಹೇಳಿದ್ರ, ನಿಮ್ಗೆ ಯಾಕೆ ಇಷ್ಟು 4 ಸಂಸ್ಥೆಗಳು ಇವತ್ತು ಲಾಭದಲ್ಲಿ ಅಂದ್ರೆ 38 ತಿಂಗಳ ಅವ್ರಿಗೆ ಯಾಕೆ ನೀವು ಬಾಕಿ ಕೊಟ್ಟಿಲ್ಲ ಮತ್ತು ನಿವೃತ್ತಿ ನೌಕರಿಗೆ ಪಿಂಚಣಿ ಹಂಚಿಲ್ಲ ಅಂತ ಕೇಳಿದ್ರು. ವಿಜಯೇಂದ್ರ ಅವರೇ, ನಿಮಗೆ 10 ಸಲ ಕಾಲು ಮುಗಿದೀವಿ, 10 ಸಲ ಕಾಲು ಮುಗಿದು ನಿಮಗೆ ಕೇಳ್ಕೊಂಡಿವಿ. ನಿಮ್ಗೇನಪ್ಪಾ ಅಂತಾನೆ ಪೇ ಫಿಕ್ಸೇಷನ್ ಜಲ್ದಿ ಮಾಡ್ರಿ, ಜಲ್ದಿ ಮಾಡ್ರಿ ಅಂತ ನಿಮ್ಮ ಸರ್ಕಾರ ಇದ್ದಾಗ ಹೋಗ್ಬಾರ್ದು. 150 ಇವತ್ತು ಕುಟುಂಬಗಳನ್ನ ನೀವು ಬೀದಿ ಪಾಲು ಮಾಡಿದ್ರಿ. ಅದು ನಿಮ್ಗೆ ಅರ್ಥ ಇಲ್ವಾ? ನಿಮ್ಗೆ ಜ್ಞಾನ ಇಲ್ವಾ? ಮತ್ತೊಬ್ಬರಿಗೆ ಪ್ರಶ್ನೆ ಕೇಳ್ಬೇಕಾದ್ರೆ ನೀವು ಏನ್ ಮಾಡಿದ್ರಿ? ನೀವೇನ್ ಮಾಡಿದ್ರಿ ಮತ್ತೊಬ್ಬರಿಗೆ ಕೇಳ್ಬೇಕಾದ್ರೆ? ಇವತ್ತಿನ ದಿನದಲ್ಲಿ ನೀವೇನಪ್ಪಾ ಅಂತ ಸಿದ್ದರಾಮಯ್ಯ ಅವರಿಗೆ ಕೇಳ್ತಾ ಇದ್ದೀರಿ. ಇವತ್ತು ಸಿದ್ದರಾಮಯ್ಯನೂ ಅವರೇ, ನೀವು ಅವರೇ. ಯಾವ ಸರ್ಕಾರ ಸಾರಿಗೆ ನೌಕರಿಗೆ ಬಲಿಪಶು ಮಾಡ್ತಾ ಬಂದಿದೆ ವಿನ ಮಲ್ತಾ ಇದೇ ಕೆಬಿ ಒಳಗೆ ನೀವು ದುಡಿತಕ್ಕಂಥ ಕಾರ್ಮಿಕರಿಗೆ ಹಲವಾರು ಸಂಸ್ಥೆಗಳನ್ನ, ಸವಲತ್ತುಗಳನ್ನ ಎಲ್ಲ ಕೊಟ್ಟಿದ್ದೀರಿ. ಯಾಕೆ ಈ ಸಂಸ್ಥೆ ನಿಮಗೆ ಬೇಡವೇ? ಇದು ಯಾಕೆ ಈ ಮಲ್ತಾಯಿ ಧೋರಣೆ ಮಾಡ್ತಾ ಇದ್ದೀರಾ? ಇಷ್ಟೊಂದು ನಮ್ಮ ಸಾರಿಗೆ ಸಂಸ್ಥೆ ನೌಕರನ್ನ ನೀವು ಯಾವಾಗ ಮಾಡ್ತೀರಾ ಅಂದ್ಮೇಲೆ ನೀವು ಈಗಾಗಲೇ ಏನಪ್ಪಾ ಅಂತಾರೆ, ಆ ಶಾಪಗಳನ್ನು, ಈ ಕಾರ್ಮಿಕರ ಶಾಪ ನಿಮಗೆ ತಟ್ಟದೆ ಬಿಡುದಿಲ್ಲ. ಇದು ನಿಮ್ಮ ಕುಟುಂಬಕ್ಕೆ ತಟ್ಟದೆ ಬಿಡುದಿಲ್ಲ. ಇದು ಒಬ್ಬ ನೌಕರನ ಕಣ್ಣೀರು, ಕುಟುಂಬದ ಕಣ್ಣೀರು ನಿಮಗೇನಪ್ಪಾ ಅಂತಂದ್ರೆ ಇದು ಯಾವುದೇ ಕಾರಣಕ್ಕೂ ಶಾಪ ಇದ್ದಂಗಿದು. ಯಾವುದೇ ಸರ್ಕಾರ ಬರಲಿ ಇದಕ್ಕೆ. ಅದಕ್ಕೆ ತಾವೆಲ್ಲರೂ ಗಮನ ಹರಿಸಬೇಕು ಇವತ್ತಿನ ದಿನದಲ್ಲಿ ಎಲ್ಲ ಸಾರ್ವಜನಿಕ.
ಮತ್ತು ಊರಿನ ಪ್ರಮುಖರಿಗೆ, ಗಣ್ಯರಿಗೆ ನಮ್ಮ 5 ಜನರ ಕಡೆಯಿಂದ ಅವರಿಗೆ ತುಂಬ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.